ಯಾದಗೂಡ್ ಗ್ರಾಮದ KVG ಬ್ಯಾಂಕ್ ಮ್ಯಾನೇಜರ್ ಹರಿಕೃಷ್ಣ ವರ್ಗಾವಣೆ ಪ್ರಯುಕ್ತ ಗ್ರಾಮಸ್ಥರಿಂದ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿತ್ತು. ಬೆಳಗಾವಿ ಜಿಲ್ಲೆ hukkeri ತಾಲೂಕಿನ ಯಾದಗೂಡ್ ಗ್ರಾಮದ KVG ಬ್ಯಾಂಕ್ ಮ್ಯಾನೇಜರ್ ಹರಿಕೃಷ್ಣ ಅವರು ಕಳೆದ 4 ವರ್ಷಗಳಿಂದ karnataka ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ ಕೆಲಸ ನಿರ್ವಹಿಸಿ 6 ಕೋಟಿಗೂ ಹೆಚ್ಚು ಡೆಪಾಸಿಟ್ ಮಾಡಿಸಿ 3 ಕೋಟಿಗೂ ಹೆಚ್ಚು ಸಾಲ ವಸೂಲಾತಿ ಮಾಡಿ ಅನೇಕ ಯೋಜನೆಗಳನ್ನ ಗ್ರಾಹಕರಿಗೆ ಒದಗಿಸಿ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. KVG ಬ್ಯಾಂಕ್ ಮ್ಯಾನೇಜರ್ ಹರಿಕೃಷ್ಣ ಅವರು ವರ್ಗಾವಣೆಯಾದ ಪ್ರಯುಕ್ತ ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದರು.
ನಮ್ಮ ದೋಸ್ತುಗಳು ಎಲ್ಲರೂ ಕೂಡಿ ಹಿರಿಯರ ಆಶೀರ್ವಾದದಿಂದ ಆದ ಕಾರ್ಯಕ್ರಮ. ನಂದು ಒಂದು ಯಾದಗೂಡ ರಿಕ್ವೆಸ್ಟ್ ಅಂದ್ರೆ ಸರ್, ಮತ್ತೆ 3 ವರ್ಷ ನಂತರ ನಮ್ಮ ಯಾದಗೂಡಕ್ಕೆ ಬಂದು ಸೇವೆ ಸಲ್ಲಿಸಲು ಒಂದು ಒಕ್ಕೂರಿಂದ ಅವರಿಗೆ ನಾ ಕೇಳ್ಕೊತೇನೆ. ದೇವರ ದಯಮಾಡಿಕೊಂಡು ನಮ್ಗೆ ಮತ್ತೆ ಇದು ಬಂದು ಇಲ್ಲೇ ಮ್ಯಾನೇಜರ್ ಇದು ಮಾಡಲಿ ಅನ್ನೋದು ಒಂದು ನಮ್ಮ ಆಸೆ. ಎಲ್ಲರೂ ಸಹಕರಿಸವರಿಗೆ.
ಒಂದು ಧೈರ್ಯನ ರೀ. ಬಟ್ ಭಾಳ ಇದು ಮುಂದಿನ ದಿನಮಾನದಾಗ ಸರ್ ಭಾಳ ಅಗದಿ ಸ್ವಚ್ಛ ಮತ್ತು ಚೊಕ್ಕವಾದ ಕನ್ನಡ ಮಾತಾಡ್ತಾರೆ, ಗ್ಯಾರಂಟಿನ ರೀ. ಎಲ್ಲಿ ಬೇಕಾದಲ್ಲಿ ಮಾತಾಡ್ತಾರೋ. ಅವ್ರು ಹೇಳಿದ್ದಿಷ್ಟೇ. ಅದೇ ನಾನು ಅವ್ರ ಜೊತೆ ಆಗಲೇ ಮಾತಾಡ್ತಾನೆ ಅಂತ ಹೇಳಿದೆ. ಅವರು ನಾವು ಮಾತಾಡ್ತಾ ಇದ್ದಾಗ ಹೇಳಿದ್ರು ಅವರು, ಸರ್ ಯಾದಗೂಡದಾಗ 6 ಕೋಟಿ ರೂಪಾಯಿ ಡಿಪಾಸಿಟ್, ನಿಮ್ಮೂರು ಭಾಳ ಚೆನ್ನಾಗಿದೆ ಅಂತ ಹೇಳಿದ್ರಿ. ಡಿಪಾಸಿಟ್ 6 ಕೋಟಿ ರೂಪಾಯಿ ಅಂದ್ರೆ ನೀವು ಸಾಮಾನ್ಯ ಮಾತನ್ಬೇಡ್ರಿ. ನಮ್ಮೂರಾಗ ಮತ್ತೆ ಪ್ರೈವೇಟ್ ಸಂಸ್ಥೆಗಳು ಕೂಡ ಇದಾವೆ, ಅದ್ರ ಜೊತೆಗೆ ಇದು ಸರ್ಕಾರಿ ಸಂಸ್ಥೆ. ಆಮೇಲೆ 3 ಕೋಟಿ ರೂಪಾಯಿ ಟರ್ನ್ ಓವರ್ ಮಾಡಿ ಮತ್ತೆ 3 ಕೋಟಿ ರೂಪಾಯಿ ಸಾಲ ಕೊಟ್ಟು 3 ಕೋಟಿ ರೂಪಾಯಿ ಮತ್ತೆ ರಿಕವರ್ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಯಾರಿಗೆ ಸಲ್ತಾ ಇದೆ ಅಂದ್ರೆ ಹರಿಕೃಷ್ಣ ಸರ್ ಅವರಿಗೆ. ಅಷ್ಟೇ.
ಮ್ಯಾನೇಜರ್ ಆಗಿ 3 ವರ್ಷಕ್ಕೆ ಯಾರನ್ನೂ ಮ್ಯಾನೇಜರ್ ಮಾಡಂಗಿಲ್ಲ. ಆದರೆ ಫಸ್ಟ್ ಟೈಮ್ ನನ್ನ ಯಾದಗೂಡ ಬ್ರಾಂಚ್ ಆಗಿ ಮ್ಯಾನೇಜರ್ ಕೊಟ್ಟಿದ್ದಾರೆ. ಇಲ್ಲಿ ಯಾರು ಬರೋ ಅಂತ ಪರಿಸ್ಥಿತಿ ಇದ್ರಿಕಿಲ್ಲ ಊರಾಗ, ಈ ನಮ್ಮ KVGB Yadagooda ಬ್ರಾಂಚ್ನಾಗ. ಅದನ್ನು ನಾವು ಬಂದು ಜಾಯ್ನ್ ಆಗಿದ ನಂತರ ಹೆಂಗೆ ಇಲ್ಲಿ ಕಂಟಿನ್ಯೂ ಮಾಡೋದು ಅನ್ನೋದು ಧೈರ್ಯನೇ ಇದ್ದಿರ್ಕಿಲ್ಲ.
ಹಾಗೂ ನೂತನ KVG ಬ್ಯಾಂಕ್ ಮ್ಯಾನೇಜರ್ ಶಿವಾನಂದ್ ವಾಲಿ ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಪಿಕೆಪಿಎಸ್ ಅಧ್ಯಕ್ಷ ಅಲ್ಗೌಡ ಪಾಟೀಲ್, ರಾಮಣ್ಣ ಜನ್ಮಟ್ಟಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸ್ಸು ಕಲ್ಲೋಳಿ, ಮಲ್ಲಿಕಾರ್ಜುನ್ ಬೆನ್ನೋಳಿ, ರಂಜನ್ ಮಹಡೀಕ್, KVG ಬ್ಯಾಂಕ್ ಅಧಿಕಾರಿಗಳಾದ ವಿಜಯಾನಂದ್, ಮಹಲಿಂಗಪ್ಪ, ರಾಜೇಂದ್ರ, ಬಾಳೇಶ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.